ಹಸಿವು ಮತ್ತು ಬಡತನ ಏನು ಪಾಠ ಕಲಿಸ್ತವಲ್ಲ ಇದು ಯಾವ ವಿಶ್ವವಿದ್ಯಾಲಯವೂ ಕಲಿಸೋದಲ್ಲಂತ ಅಂಥ ಪಾಠ ಬಡತನ ಕಲಿಸ್ತದೆ ಇರ್ತದೆ ಏನು ವೈರಿಗಳು ಬರ್ತಾರ ಜೀವನದಲ್ಲಿ ಇರುವುದಿಲ್ಲ ಏನು ನಮಗೆ ಭಾಳ ಮಂದಿ ನಮ್ಮ ಮನೆ ಮಗ್ಗಲ್ದವ್ರು ವೈರಿಗಳದಾರ ನಮ್ಮ ಒಣೆಯಾಗಿ ವೈರಿಗಳ ಏನು ಮಾಡವನೇನು ಅವ್ರನ್ನ ತೊಗೊಂಡು ಅಲ್ಲ ಕಲಿಬೇಕಾದದ್ದು ಏನಂದ್ರೆ ಆತು ಒಬ್ಬ ವೈರಿ ಅದಾನಂತ ತಿಳ್ಕೊಂಡು ನೂರು ಮಂದಿ ವೈರಿಗಳದಾರ ಅಂತ ತಿಳ್ಕೊಂಡು ಏನು ಹೋಗಿ ಅವ್ರ ತಲೆ ತೆಗ್ಯಕಾಗತ್ತ ನಮಗೆ ಕಲಿಯುವುದೇನು ಜೀವನದಲ್ಲಿ ಅಂದ್ರೆ ನನಗೆ ಬಹಳ ಮಂದಿ ವೈರಿಗಳ ಅಂತ ತಿಳ್ಕೊಂಡು ಹುಡುಕ್ಯಾಡಿ ವೈರಿಗಳ ತಲೆಯನ್ನು ತೆಗೆಯೋದಲ್ಲ ನನ್ನ ತಲೆಯಿಂದ ವೈರಿಗಳನ್ನು ತೆಗೆದು ಬಿಟ್ರ ಆತು ಜೀವನ ಸಾರ್ಥಕ ಅಷ್ಟೇ ವೈರಿಗಳನ್ನು ತೆಗೆಯುವುದಲ್ಲ ನನ್ನ ತಲೆಯಾಗಿಂದ ವೈರಿಗಳನ್ನು ತೆಗೆದು ಬಿಡೋದು ಕಲಿಯುವುದೇ ಮಂದಿ ಭಾಳ ನಮಗೆ ನಿಂದ ಮಾಡ್ತಾರೆ ರೀ ಮತ್ತು ಮಾಡ್ತಾರೆ ಪಾಪ ಎಲ್ಲ ಪುಕ್ಕಟೆ ಎಲ್ಲ ಸಿಕ್ಕಾವ ಮತ್ತು ಅವೇನು ಉದ್ಯೋಗ ಖಾತ್ರಿ ಬರ್ತಾವ ರೊಕ್ಕ ಬಿಡ್ತೈತಿ ಕೆಲಸ ಅವ್ರಿಗೆ ನೀವು ಒಂದು ಒಂದು ನೆನಪಿಟ್ಕೊಂಡವ್ರಿ ಹೋಗಕ್ಕೆ ಊರು ಮುಂದಿನ ಬಾವಿ ಮುಚ್ಬೋದು ಊರು ಮಂದಿ ಬಾಯಿ ತಿಳ್ಕೊಂಬಿಡ್ರಿ ಅಷ್ಟೇ ಊರು ಮುಂದಿನ ಬಾವಿ ಮುಚ್ಚಬಹುದು ಊರ ಮಂದಿ ಬಾಯಿ ಮುಚ್ಚಕ್ಕಾಗೋದಿಲ್ಲ ಅಕಸ್ಮಾತ್ ಒಂದು ವೇಳೆ ನೀ ಬಿದ್ದಿ ಅಂದ್ರೆ ಬಾಯಾಗ ನಿನ್ನ ದೈವ ಚಲೋ ಇತ್ತು ಅಂದ್ರೆ ಬಾವ್ಯಾಗಿಂದ ಎದ್ದು ಬರ್ತಿ ಆದ್ರೆ ನಿನ್ನ ದೃ ನಿನ್ನ ಅದೃಷ್ಟ ಇರಲಿ ಬಿಡ್ಲಿ ಆದ್ರೆ ಊರು ಮಂದಿ ಬಾಯಾಗಿಂದು ಪಾರಾಗೋದಕ್ಕೆ ಕಷ್ಟ ಐತಿ ಅದಕ್ಕೆ ಮನುಷ್ಯ ಊರಂದ ಮೇಲೆ ಒಂದಿಷ್ಟು ಆಡ್ತಿರ್ತಾವ ಅಷ್ಟೆ ನಾವು ನಾ ಭಾಳ ಸಲ ಇದನ್ನು ಹೇಳ್ತಿರ್ತೀನಿ ಏನಂದ್ರೆ ಈಗ ನಿನ್ನೆ ಮೊನ್ನೆ ಅಡಿಗೆ ಮಾಡಿರ್ತಾರೆ ಮನ್ಯಾಗ ಅಡುಗೆ ಮಾಡಿದ ನಮಗೆ ತಂಗಳಿ ತಂದಿಟ್ಟು ಕೂಡ್ಲೇನೆ ನಾವು ಮನೆಯಾಗೆ ಸಿಟ್ಟಿಗೆ ಹೇಳ್ತೀವಿ ಏನಂತೀವಿ ಅಂತಾರೆ ಗಂಡು ಮಕ್ಕಳು ನಿನ್ನೆ ಮೊನ್ನೆ ತಂದಿಟ್ಟು ಏನು ನನಗೆ ಹಳಸಿದ್ದ ಯಾರು ಉಣ್ತಾರ ಅನ್ನೋದಿಲ್ಲ ನೀವು ಏನಾಗ್ತೈತಿ ಉಂಡ್ರಿ ಏನು ಒಂದು ಸಮಸ್ಯೆ ಏನು ಅಲ್ಲ ನಿನ್ನೆ ಮೊನ್ನೆ ಮಾಡಿದ ಅಳಿಸಿದ ಅಡುಗೆ ಹುಂಡ್ರೆ ಹೊಟ್ಟೆ ಕೆಡ್ತೈತಿ ಅಂತ ನಮಗೆ ಗೊತ್ತೈತೆ ಇಲ್ಲ ನಿನ್ನೆ ಮೊನ್ನೆ ಮಾಡಿದ ಹಳಸಿದ ಅಡಿಗೆ ಉಂಡ್ರ ಹೊಟ್ಟೆ ಕೆಟ್ತೈತಿ ನಿನ್ನೆ ಮೊನ್ನೆ ಆಡಿದ ಮಾತು ತಲೆಯಾಗಿಟ್ಕೊಂಡ್ರೆ ತಲಿನೂ ಕೆಡತೈತೆ ಅಂತ ಗೊತ್ತಿರ್ಬೇಕು ಮನುಷ್ಯ ಇದನ್ನು ಕಲಿಯೋದು ಜೀವನದೊಳಗೆ ಅಷ್ಟೇ ಅದಕ್ಕೆ ಅಂದ್ರೆ ಕಲಿಯುವುದಷ್ಟೇ ಇಲ್ಲ ಏನು ಕಲಿಯುವುದು ಅಂದ್ರೆ ನಾ ಅನ್ಕೊಂಡಂಗೆ ನನ್ನ ಇಚ್ಛೆಯಂತೆ ಜಗತ್ತು ನಡೆಯುವುದಿಲ್ಲ ಇಲ್ಲಿ ನಾವು ಏನು ಕಲಿಬೇಕು ಅಂದ್ರೆ ಇಚ್ಛೆಯಂತೆ ನಾ ಅನ್ಕೊಂಡಂಗೆ ಈ ಜಗತ್ತು ನಡೆಯುವುದಿಲ್ಲ ಈಗ ಯಾವ ಅತ್ತಿಗೆ ಇಚ್ಛೆ ಇಲ್ಲ ಹೇಳಿ ನನ್ನ ಸೊಸೆ ಬಂದು ಬಿಸಿ ರೊಟ್ಟಿ ಮಾಡಿ ಕೊಡ್ಬೇಕಂತ ಅತ್ತಿಗೆ ಇಚ್ಛೆ ಎಲ್ಲ ಅತ್ತಿಯವ್ರಿಗೆ ಇರುತ್ತೆ ಅಲ್ಲಿ ಉಂಡರಿಯಷ್ಟು ಮಂದಿ ಅವ್ರು ಕೇಳ್ರಿ ಹೇಳ್ತಾರೆ ಅಷ್ಟೇ ಅಕ್ಕಿ ಕನ್ಯಾ ನೋಡಕ್ಕೆ ಹೋದಲ್ಲ ಅತ್ತಿ ಹೋದಾಗ ಕೇಳಿ ಏನು ಬರ್ತೈತಿ ನನಗೆ ಇಡ್ಲಿ ದೋಸೆ ಇಡ್ಲಿ ಬರ್ತೈತಿ ದೋಸೆ ಬರ್ತೈತಿ ಹೋಳಿಗೆ ಅಂತ ಎಲ್ಲ ಬರ್ತೈತಾನಂತ ಕೇಳ್ದು ಅತ್ತಿ ಇವು ಆರ್ಡ್ರ್ ಕೊಟ್ಟರೆ ಹೋಟೆಲ್ನಾಗೆಲ್ಲ ಬರ್ತಾವೆ ಅಂದ್ಲಕ್ಕಿ ಅಂದರೆ ಇಚ್ಛೆ ಇಲ್ಲ ನಮ್ಮ ಇಚ್ಛೆಯಂತೆ ಜಗತ್ತು ನಡೆಯುವುದಿಲ್ಲ ಇಲ್ಲಿ ಕಲಿಬೇಕಾದದ್ದು ಏನು ಜೀವನದೊಳಗೆ ಅಂದ್ರೆ ನನ್ನಿಚ್ಛೆಯಂತೆ ನನ್ನ ಜೀವನ ಜಗತ್ತು ನಡೆಯುವುದಿಲ್ಲ ಜಗದ ಇಚ್ಛೆಗೆ ನನ್ನ ಜೀವನವನ್ನು ಹೊಂದಿಕೊಂಡು ಬದುಕೋದೈತಲ್ಲ ಅವರಿಗೆ ಸಂತ್ರ ಅಂತ ಕರೀತಾರೆ ಇದನ್ನು ಕಲಿಯೋದು ಮನುಷ್ಯ ಬುದ್ಧ ಇದರ ಅರ್ಥ ಇರುವುದನ್ನು ಇದ್ದಂತೆ ಸ್ವೀಕರಿಸುವವನಿಗೆ ಬುದ್ಧ ಅಂತ ಕರೀತಾರೆ ಒಪ್ಗಳ ಜೀವನದೊಳಗೆ ಏನು ವಯಸ್ಸಾತು ವಯಸ್ಸಾದ ಕೂಡಲೇ ಏನಂತೀರಿ ನೀವು ಏನು ರೀ ಸ್ವಸ್ಥ್ಯರು ಮಕ್ಕಳು ಒಟ್ಟು ನಮಗೆ ಸೇರೋದಿಲ್ಲ ಎಲ್ಲೋ ನಮ್ಮ ಹುಡುಗಿ ಹೇಳ್ತಿದ್ದು ಅಂದು ಆತು ವಯಸ್ಸಾದ ಮೇಲೆ ಆಗೋದಲ್ಲ ಏನು ಕಲಿಬೇಕಪ್ಪ ಮುಪ್ಪು ಬಂದ ಮೇಲೆ ಅಂದ್ರೆ ಮುಪ್ಪು ಬಂದ ಮೇಲೆ ಗಪ್ಪ ಇರ್ಬೇಕಂತ ಮುಪ್ಪು ಬಂದ ಮೇಲೆ ಗಪ್ಪಿರಬೇಕು ಮಗನ ಮಾತಾಡಿಸ್ಬೇಕಾದ್ರೆ ಸೊಸಿ ಮಾರಿ ನೋಡ್ಬೇಕು ನನ್ನ ರೊಕ್ಕ ಎಣ್ಸಕ್ಕೆ ಕಳ್ಳ ಆಗಬೇಕು ಶಟ್ಕೊಂಡು ಕುಂತ್ರ ಶಟ್ಕೊಂಡು ಊಟ ಬಿಟ್ಟರೆ ಹೆಂಡತಿ ರಂಬಿಸ್ತಾಳ ಅನ್ನೋದು ತಿಲಾಗಿಂದು ಬಿಟ್ಟಿರ್ಬೇಕು ಮುಪ್ಪು ಬಂದ ಮೇಲೆ ಗಪ್ಪ ಇರ್ಬೇಕಂತಿಷ್ಟು ಕಲಿಬೇಕು ಮನುಷ್ಯ ಕಲಿಯುವುದಿಲ್ಲ ಅಷ್ಟೇ ಜೀವನದೊಳಗೆ ಅದಕ್ಕೆ ಜೀವನ ಇದ್ದಂತೆ ಸ್ವೀಕರಿಸುವ ಸಂತ ಅಂತ ಕರೀತಾರೆ ಜ್ಞಾನಿ ಅಂತ ಕರೀತಾರೆ ಯಾಕಂದ್ರೆ ನಾನೇನು ಬಯಸ್ತೀನಲ್ಲ ನಾನಿರುವುದು ವರ್ತಮಾನದಲ್ಲಿ ನನ್ನ ಬಯಕೆಗಳಿರುವುದು ಭವಿಷ್ಯತ್ತಿನಲ್ಲಿ ಅಂದರೆ ದೇರ್ ಈಸ್ ಎ ಡಿಫ್ರೆನ್ಸ್ ಗ್ಯಾಪ್ ವರ್ತಮಾನಕ್ಕೂ ಭವಿಷ್ಯಕ್ಕೂ ಗ್ಯಾಪ್ ಇದೆ ಅದಕ್ಕೆ ವರ್ತಮಾನದೊಳಗೆ ಏನು ಸಿಗುತ್ತದೆ ನಿನ್ನೆ ಸತ್ತು ಹೋಗಿದೆ ಎಸ್ಟರ್ಡೇ ಈಸ್ ಡೆಡ್ ಟುಮಾರೋ ಈಸ್ ನಾಟ್ ಎಟ್ ಬಾರ್ನ್ ವಾಟ್ ಐ ಹ್ಯಾವ್ ವಿತ್ ಮೀ ಈಸ್ ಟುಡೇ ಇವತ್ತು ನನ್ನ ಕೈಯಾಗ ದೇವರು ಕೊಟ್ಟಾನಲ್ಲ ಈ ಕ್ಷಣವನ್ನು ಅನುಭವಿಸುವುದಷ್ಟೇ ಸಂತೋಷಪಡೋದು ಇರುವುದನ್ನು ಇದ್ದಂತೆ ಸ್ವೀಕರಿಸುವುದು ದೇವರು ನಮಗೇನು ಕೊಟ್ಟಾನ ಅದನ್ನು ನೋಡಿ ಸಂತೋಷಪಡಬೇಕು ಅದು ಜೀವನ ಒಬ್ಬರು ಗುರುಗಳು ಅವ್ರ ಹತ್ರ ಒಂದು ಮೂರು ಜನ ಶಿಷ್ಯರು ಅಭ್ಯಾಸ ಮಾಡಿದ್ರು ಒಂದು ಗುರುಕುಲ ಇತ್ತದು ಮೂರು ಜನ ಅವ್ರ ಹತ್ರ ಅಧ್ಯಯನ ಮಾಡಿ ಹೋದರೂ ಹೋಗಿ ಮತ್ತೆ ಗುರುಗಳ ದರ್ಶನಕ್ಕೆ ಬಂದರು ಆಶ್ರಮಕ್ಕೆ ಗುರುಗಳು ಮೂವರಿಗೆ ಊಟಕ್ಕೆ ಕೊಟ್ಟರು ಊಟಕ್ಕೆ ಒಬ್ಬನಿಗೆ ಬಂಗಾರದ ತಟ್ಟೆ ಕೊಟ್ಟರು ಒಬ್ಬನಿಗೆ ಬೆಳ್ಳಿ ತಟ್ಟೆ ಕೊಟ್ಟರು ಒಬ್ಬನಿಗೆ ಮಣ್ಣಿನ ಪ್ರಯಾಣ ಮಣ್ಣಿನ ತಟ್ಟೆ ಕೊಟ್ಟರು ಎಲ್ಲರ ತಾಟಿನೊಳಗೂ ಒಂದೊಂದು ರೊಟ್ಟಿ ಹಾಕಿದ್ರು ಉಂಡ್ರು ಮೂವರಿಗೆ ರೊಟ್ಟಿ ನೀಡಿದ್ರೆ ಗುರುಗಳು ಒಬ್ಬನಿಗೆ ಬಂಗಾರ ತಟ್ಟೆ ಒಬ್ಬನಿಗೆ ಬೆಳ್ಳಿ ತಟ್ಟೆ ಒಬ್ಬನಿಗೆ ಮಣ್ಣಿನ ತಟ್ಟೆ ಕೊಟ್ಟು ಮೂವರಿಗೆ ಒಂದೊಂದು ರೊಟ್ಟಿ ಹಾಕಿ ಊಟ ಮುಗಿದ ಮೇಲೆ ಮಣ್ಣಿನ ತಟ್ಟೆಯಲ್ಲಿ ಬೆಳ್ಳಿ ತಟ್ಟೆಯಲ್ಲಿ ಉಂಡ ಶಿಷ್ಯರು ಗುರುಗಳಿಗೆ ಬಂದು ಹೇಳಿದ್ರು ಅಲ್ಲ ನೀವು ಭಾಳ ದೊಡ್ಡವ್ರು ಅಂತ ತಿಳ್ಕೊಂಡಿದ್ವಿ ನಾವು ನಮ್ಮ ಮೂವರಿಗೆ ಬೇರೆ ಬೇರೆ ತಟ್ಟೆ ಕೊಟ್ಟರು ನೀವು ಅವನಿಗೆ ಬಂಗಾರ ತಟ್ಟೆ ಕೊಟ್ಟರಿ ಅವನಿಗೆ ಬೆಳ್ಳಿ ತಟ್ಟೆ ಕೊಟ್ಟರಿ ನನಗೆ ನೋಡಿದ್ರೆ ಬರೀ ಮಣ್ಣಿನ ತಟ್ಟೆ ಕೊಟ್ಟರಿ ಅಂತ ಶಿಷ್ಯ ಕಂಪ್ಲೇಂಟ್ ಮಾಡಿದೆ ಗುರುಗಳಿಗೆ ಅವಾಗ ಗುರು ಹೇಳ್ದ ನೋಡು ನಿನಗೆ ಅವನಿಗೆ ಬಂಗಾರದ ತಟ್ಟೆ ಕೊಟ್ಟಿರ್ಬೋದು ಅವನಿಗೆ ಬೆಳ್ಳಿ ತಟ್ಟೆ ಕೊಟ್ಟಿರ್ಬೋದು ನಿನಗೆ ಮಣ್ಣಿನ ತಟ್ಟೆ ಕೊಟ್ಟಿರ್ಬೋದು ನಿನ್ನ ಲಕ್ಷ ತಟ್ಟೆಯ ಕಡೆ ಹೋತೆ ಹೊರತು ತಟ್ಟೆಯಲ್ಲಿ ಹಾಕಿದ ರೊಟ್ಟಿ ಒಂದೇ ಅನ್ನುವ ಕಲ್ಪನಾ ನಿನಗೆ ಬರಲಿಲ್ಲಲ್ಲ ಜೀವನದೊಳಗೆ ಒಬ್ಬ ಹೆಚ್ಚಿರ್ಬೋದು ಒಬ್ಬರಿಗೆ ಕಡಿಮೆ ಇರ್ಬೋದು ಒಬ್ಬ ಶ್ರೀಮಂತ ಇರ್ಬೋದು ಒಬ್ಬ ಬಡವಿರ್ಬೋದು ಒಬ್ಬ ಸುಂದರ ಇರ್ಬೋದು ಒಬ್ಬ ಕಪ್ಪಿರ್ಬೋದು ಆದರೆ ದೇವರು ನಮ್ಮ ತಟ್ಟೆಯಲ್ಲಿ ಸುಂದರವಾದ ಜೀವನವನ್ನು ಹಾಕಿದ್ದಾನೆ ಈ ಜೀವನವನ್ನು ಏನು ಆಯುಷ್ಯ ಕೊಟ್ಟಾನ ಅವನಿಗೆ ಸಂತೋಷ ಆಗುವಂಗೆ ಬದುಕಿ ಹೋಗುವುದೇ ನಿಜವಾದ ಜಾತ್ರೆ ಇದು ಜೀವನದ ಉದ್ದೇಶ ಅಷ್ಟೇ ಇಲ್ಲೇನು ಯಾರೂ ಖಾಯಂ ಇರೋಕ್ಕೆ ಬಂದಿಲ್ಲ ನಾಲ್ಕು ದಿವಸ ಇರ್ತೀವಿ ಇರಾದ್ರಾಗ ಛಂದ ಹೊಂದ್ಕೊಂಡು ಎಲ್ಲರೂ ಕೂಡ ಇದ್ದು ಹೊಂದ್ಕೊಂಡು ಹೋಗೋದು ಅಷ್ಟೆ ಕಲಿಯೋದು ಈಗ ಶಾಲೆಯಾಗ ಕಲಿಸ್ತಾರೆ ಇಲ್ಲಿ ನಿಮಗೆ ವ್ಯಾಕರಣ ಕಲಿಸ್ತಾರೆ ವ್ಯಾಕರಣದಾಗ ಏನು ಕಲಿಸ್ತಾರೆ ಹೇಳಿರಿ ಹೊಂದಿಸಿ ಬರೆಯಿರಿ ಅಂತ ಕಲ್ ಕಲ್ತಿರಿ ಕಲ್ತಿರ ಇಲ್ಲ ಹೊಂದಿಸಿ ಬರೆಯಿರಿ ಅಂತ ಕಲಿಸ್ತಾರೆ ಏನು ಕಲಿಸ್ತಾರೆ ಅಂದ್ರೆ ಇಲ್ಲೊಂದು ಲೈನ್ ಕೊಟ್ಟಿರ್ತಾರೆ ಅದು ಏ ಇಟ್ಟು ಒಂದು ಇದು ಒಂದಿರ್ತೈತಿ ಆ ಕಡೆ ಐದನೇ ನಂಬರ್ದು ಕೆಳಗೆ ಇಟ್ಟಿರ್ತಾರೆ ಅಂದ್ರೆ ಐದನೇ ನಂಬರ್ದು ಇಲ್ಲಿ ಒಂದೇ ನಂಬರ್ ಇತ್ತಂದ್ರೆ ಅದು ಕೂಡ್ತೈತಿ ಅದು ಹೊಂದಿಸಿ ಬರೆದ್ರೆ ಪದಕ್ಕೆ ಅರ್ಥ ಬರ್ತೈತಿ ಹೊಂದ್ಕೊಂಡು ಬದುಕಿದ್ರೆ ಜೀವನಕ್ಕೆ ಅರ್ಥ ಬರ್ತೈತಿ ಅಂತ ಕಲೀಲಿ ಅಂತ ಹೊಂದಿಸಿ ಬರೆಯಿರಿ ಅವರು ಅದಕ್ಕೆ ಜೀವನದಲ್ಲಿ ಕಲ್ಕೊಂತ ಯಾರು ಕೂಡ ದ್ವೇಷ ಕಟ್ಕೊಂಡು ಇನ್ನೊಬ್ಬರಿಗೆ ಟೀಕೆ ಮಾಡಿ ಏನೂ ಕಲಿಯೋದಿಲ್ಲ ಸಾಧಿಸುವುದೂ ಇಲ್ಲ ಇರುವಷ್ಟು ದಿವಸ ಸಂತೋಷವಾಗಿ ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡದಂಗೆ ಚಂದ ಕಾಯಕ ಮಾಡಿಕೊಂತ ಬದುಕೋದೇ ನಿಜವಾದ ಜೀವನದ ಸಾಧನೆ ಅನ್ನುವಂಥ ಮಾತು ಹೇಳಿ ಪ್ರತಿ ಕ್ಷಣ ಪ್ರತಿಕ್ಷಣ ಏನು ಜೀವನ ಕೊಟ್ಟಾನಲ್ಲ ಅವನ ನೆನೆಸಿ ಬದುಕುವುದಷ್ಟೇ ಈಗ ನೀವು ಹಳ್ಳಿ ರೈತರದಿರಿ ಹಳ್ಳಿ ರೈತರಿಗೆ ಈ ಅನುಭವ ಇರ್ತೈತಿ ಹಳ್ಳಿ ರೈತ ಹೊಲಕ್ಕೆ ಗಳ್ಯಾ ನೇಗಲು ಹೊಡ್ಯಕ್ಕೆ ಹೋಗ್ತಾನೆ ಹೋಗುವಾಗ ಒಂದು ಬುತ್ತಿ ಇರ್ತೈತಿ ಬುತ್ತಿ ಕಟ್ಕೊಂಡು ಹೋಗಿರ್ತಾನೆ ಬುತ್ತಿ ಕಟ್ಕೊಂಡು ಹೋಗಿ ಅದನ್ನು ಗಿಡದ ಬುಡಕ್ಕಿಟ್ಟು ಬುತ್ತಿ ಇಟ್ಟು ತನ್ನ ಗಳ್ಯಾ ನೇಗಿಲು ಹೊಡ್ಯಾಕ್ ಹೋಗ್ತಾನೆ ನಾಯಿ ಬುತ್ತಿ ಮುಂದೆ ಕುಂತಿರ್ತೈತಿ ಕಾಗಿ ಆ ಬುತ್ತಿ ತಿನ್ನಕ್ಕೆ ಬಂದಿರ್ತಾವೆ ಅದು ಬಂದು ಬುತ್ತಿ ತಿನ್ನಕ್ಕೆ ಕಾಗಿ ಬುತ್ತಿ ತಿನ್ನಕ್ಕೆ ಬಂತು ಅಂದ್ರೆ ನಾಯಿ ಏನು ಮಾಡ್ತೈತಿ ಅಂದ್ರೆ ಆ ಕಾಗಿಗೆ ಬೊಗಳಿ ಓಡಿಸ್ತೈತಿ ಏನೂ ತಿಳುವಳಿಕೆ ಇಲ್ಲದ ನಾಯಿಗೆ ಗೊತ್ತೈತಿ ಏನಂದ್ರೆ ಇದು ಬುತ್ತಿ ನನ್ನ ಮಾಲಕ್ಕಂದು ಅಂತ ಹಂಗ ನಮಗೆ ಗೊತ್ತಿರಬೇಕು ತಟ್ಟಿಯೊಳಗೆ ಬಿದ್ದ ಪ್ರತಿ ತುತ್ತೈತೆಲ್ಲ ಇದು ನಂದಲ್ಲ ಕೊಟ್ಟ ಮಾಲೀಕ ಮ್ಯಾಲದ ಅನ್ನೋ ಕಲ್ಪನೆಯಿಂದ ಬದುಕಿದೆ ಹಾಗೆ ಬದುಕುವುದಷ್ಟೇ ಅದನ್ನು ಆ ಬದುಕನ್ನು ಕಲಿಸುವುದಕ್ಕಾಗಿ ಇಷ್ಟೆಲ್ಲ ಸಂತರು ಶರಣರು ಪೂಜ್ಯರು ಬಂದಾರ ಅವರಿಂದ ಎರಡು ಒಳ್ಳೆಯ ನುಡಿಗಳನ್ನು ಕಲಿತು ನೆನಪಿಟ್ಟುಕೊಂಡು ಹೋಗೋದು ಅವು ಇವು ನೆನಪಿಟ್ಕೋಬೇಡ್ರಿ ಇಂಥವೆರಡು ನೆನಪಿಟ್ಟುಕೊಂಡು ಹೋದ್ರೆ ಜೀವನ ಸಾರ್ಥಕ ಆಗ್ತದೆ ಅದಕ್ಕೆ ಇದೊಂದು ಅದ್ಭುತವಾದ ಜಾತ್ರೆ ವರ್ಷದಿಂದ ವರ್ಷಕ್ಕೆ ನಡೀತಾ ಇದೆ ಇದು ಹೆಂಗೆ ನಡೀತೈತಿ ಅಂದ್ರೆ ನೋಡಿರಿ ನಾವೆಲ್ಲ ಕುರ್ಚಿ ಮೇಲೆ ಕುಂದರು ಸರ್ ನೀವೆಲ್ಲ ಚೆಂದ ಇಷ್ಟು ವೇದಿಕೆ ಮೇಲೆ ಚಲೋ ಚಲೋ ಕಾರ್ಯಕ್ರಮ ನೋಡಕತ್ತೀರಿ ಆದ್ರೆ ನಾವು ನೀವು ನಾವು ಕುಂತು ಮಾಡಿವೆ ಅಂದ್ರೆ ಜಾತ್ರೆ ಆಗಿಲ್ಲ ಇಷ್ಟೆಲ್ಲ ಆಗಲಿಕ್ಕೆ ಎಷ್ಟೋ ಕಾಣದ ಕೈಗಳು ಇವತ್ತೆಷ್ಟೋ ಜನ ದಾಸೋಕದೊಳಗೆ ಅವ್ರ ಕಾರ್ಯಕ್ರಮಕ್ಕೆ ಬಂದಿಲ್ಲ ಆದರೆ ನೀವು ಬರ್ತೀರಿ ಅಂತ ತಿಳ್ಕೊಂಡು ನಿಮಗೆ ಅಡುಗೆ ತಯಾರು ಮಾಡಾಕತ್ತಾರಲ್ಲ ಅವರು ನಿಜವಾದ ಸೇವೆ ಅವ್ರದ್ದು ದೊಡ್ಡದಿದೆ ಮತ್ತು ಯಾರೋ ಕಟ್ಟಿಗೆ ಒಡೆದು ಕೊಟ್ಟಾರ ರೊಟ್ಟಿ ಕೊಟ್ಟಾರ ಯಾರ ಹೆಸರು ಗೊತ್ತಿಲ್ಲ ಹೆಸರಿಲ್ಲದಂಗ ಸೇವಾ ಮಾಡ್ಯಾರಲ್ಲ ಗವಿಶಿದ್ದ ದೇಶ ಹೆಸರಿಲ್ಲದೆ ಸೇವಾ ಮಾಡಿ ಈ ಜಾತ್ರೆಯನ್ನು ನಡೆಸಲಿಕ್ಕೆ ಕಾರಣೀಭೂತರಾದಂಥ ಪ್ರತಿಯೊಂದು ಜೀವಕ್ಕೂ ಗವಿಸಿದ್ದನ ಕೃಪಾ ಸದಾ ಇರಲಿ ತಾವೆಲ್ಲ ಈಗ ಮದ್ದು ಸುಡೋದು ನಡಿತೈತಿ ಸಾವಕಾಶವಾಗಿ ಹೋಗ್ರಿ ಏನೋ ಅವಸರ ಮಾಡಬೇಡ್ರಿ ನಾನು ಬರ್ತೀನಿ ಯಾಕಂದ್ರೆ ಇಡೀಬೇಕು ಊರಿಗೆ ಹೋಗೋರದೇರಿ ಟೂ ವೀಲರ್ನವ್ರು ಹೋಗ್ತೀರಿ ಚಕ್ಡಿಯವ್ರು ಹೋಗ್ತೀರಿ ಸಮಾಧಾನದಿಂದ ಹೋಗಿ ನನ್ನ ಪ್ರಾರ್ಥನೆ ಅದು ಒಂದ ಉಳಿದಿದ್ದೇನು ಇಲ್ಲ ಯಾಕಂದ್ರೆ ನೀವು ಸಂತೋಷವಾಗಿರ್ಬೇಕು ನಿಮ್ಮ ಮುಖದ ಮೇಲಿನ ಸಂತೋಷವೇ ನಮ್ಮ ಸಂತೋಷ ಅಷ್ಟೆ ಅದಕ್ಕೆ ಸಮಾಧಾನದಿಂದ ಹೋಗ್ರಿ ಪ್ರಸಾದ ಮಾಡ್ರಿ ತಮಗೆಲ್ಲ ಒಳ್ಳೇದಾಗಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತೀನಿ ಶರಣ ಶರಣ